ಪಕ್ಕದ ಒಂದು ಹಳ್ಳಿಯಲ್ಲಿ ನಮ್ಮದು ಜಮೀನಿದೆ, ಶ್ರೀನಿವಾಸಪುರ ಪಕ್ಕ. ಅಲ್ಲಿ ಆ ಅಮ್ಮ ಅವರಲ್ಲ, ಅವ್ರ ಊರಲ್ಲೇ ಯಾಕೆ ಹೇಳಬೇಕು, ಆ ಅಮ್ಮ ಅಡ್ಮಿಟ್ ಆಗಿದ್ರು. ನಾನು ಒಂದು ಗಂಟೆ ರಾತ್ರಿ ಎಬ್ಬಿಸಿದ್ರು, ಬ್ಲಡ್ ನನಗೆ ಅಮ್ಮ ಸತ್ತೋಗ್ಬಿಡ್ತಾರೆ, ಎರಡು ಬಾಟ್ಲ್ ಬ್ಲಡ್ ಬೇಕು ಅಂತ. ಸರಿ ಬೇಕಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಸ್ಕೂಟ್ರ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಮೇರಿಕ ರಾಷ್ಟ್ರಕ್ಕೆ ಹೋದೆ. ಐದು ಜನ ಹುಡುಗರು ಕರ್ಕೊಂಬಂದೆ ಕೊಡೋ ಬ್ಲಡ್ ಕೊಡ್ಸೋದಕ್ಕೆ. ಸರಿ, ನಾನು ಕೊಡ್ಸೋದು ಮೂರು ಗಂಟೆ ಆಯ್ತು, ಅದೆಲ್ಲ ಇದೆಲ್ಲ ತಿಳ್ಕೊಂಡು ನಾಲ್ಕು ಗಂಟೆಗೆ ಅಮ್ಮಗೆ ಅಪ್ಲೈ ಮಾಡ್ಬಿಟ್ರು, ಬದುಕೊಂಡ್ಬಿಟ್ರು. ಸರಿ, ಭಾಳ ಸಂತೋಷ. ಅಣ್ಣ ಏಮನ ನನ್ನ ನನ್ನ ಬದಿಸಿ ಬದಿಸಿ ಬದಿಸ್ಬಿಟ್ಟೆ, ನಾ ಊರಿಗೆ ರಾವಲ್ಲ, ಮುಂಚೆ ನಾಟಿ ಕೊಟ್ಟು ಕ್ವಶನ್ ನಾನು ತಿಂದು ಅಂತ ಪಕ್ಕದಲ್ಲೇ ನನ್ನ ತೋಟ. ಸರಿ, ಭಾಳ ಖುಷಿಯಾಗಿ ನಾನು ಸ್ಕೂಟರ್ ಸ್ಟಾರ್ಟ್ ಮಾಡಿ ಏನು ಅಮ್ಮನ ಕರ್ದಲ್ ತಡಪ್ಪ ಅಂತ ಹೇಳ್ಬಿಟ್ಟು ಗೌರಮ್ಮ ಅಂತ ಅಮ್ಮನ ಹೆಸರು, ಹೋದೆ. ಹೋಗ್ಬಿಟ್ರೆ ಹೋಗ್ಬೇಕು ಇನ್ನೇನೋ, ಯಜಮಾನ್ ಎಷ್ಟು ಓದಿರೋದು, ಬಿ ಎ ಓದಿದ್ದಾನೆ. ಓಡಿ ಬಂದು ಈ ಚಚ್ಚರ್ ಹಾಕ್ಬಿಟ್ಟ. ಅಣ್ಣ ಇಲ್ಲಿ ಗಾಳಿ ಬಲೆ ಬಾಗುಂದಿದ್ದು ನನಗೆ ಗಾಳಿ ಬಲೆ I class ತಿನ್ನೋಚು ನಾನು ಯಾಲಪ್ಪ ಅಂದ್ರೆ ಅಣ್ಣ ಇಂಥ ಬಾಗ್ಲದ ಈ ಬಲೆ I class ಅಂತಂದ. ನಾನು ಭಾಳ ಬೇಜಾರಾಗ್ಬಿಡ್ತು ನನಗೆ, ಹೇಳ್ಬಾರ್ದು. ಅಮ್ಮ ರಾಮ ಅಮ್ಮ ಈ ನಿಯಮ ನಾನು ಪಕ್ಲಾನು ಕೊಟ್ಟಮ್ಮ, ಏಮರ నీకు వచ్చింది నా కొడుక ಅನ್ನ లేకపోతే ಬದುಕವಣ್ಣ ನಮ್ಮನ್ನು ಎಷ್ಟು ಒಂದು ಹೆಣ್ಣು ಮನ್ಸಿಟ್ರೆ ಹೆಂಗ್ ಚೇಂಜ್ ಮಾಡ್ಬೋದು ಅಂತ. ಈ ಅಲ್ಪ ವಿದ್ಯೆ ಕಲ್ಚರವ್ರನ್ನ ಚೇಂಜ್ ಮಾಡ್ಬೇಕಾದ್ರೆ ಅವ್ರ ಮನಸ್ಸಿನ ಪರಿವರ್ತನೆ ಮಾಡ್ಬೇಕಾದ್ರೆ ಹೆಣ್ಮಕ್ಳು ಬಹಳ ಮುಖ್ಯ. ಅದರಿಂದ ನೀವೆಲ್ಲ ಹೆಣ್ಮಕ್ಳು ಇಲ್ಲಿ ಬಂದಿದ್ದೀರಿ, ಹೆಚ್ಚಾಗಿ ನೀವು ಆ ಪರಿವರ್ತನೆನ ಗ್ರಹಿಸ್ಬೇಕು. ಎಂಥ ಸೈಂಟ್ ಎಂಥ ವಿಜ್ಞಾನದ ಕಾಲ, ಅದರಿಂದ ಯಾರು ಕೂಡ ಏನು ತೆಗೆಯೋದು ಗಿಯೋದು ಏನು ಬೇಕಾಗಿಲ್ಲ. ಅಟ್ಲೀಸ್ಟ್ ಮನೆಯೊಳಗೆ ಕೂತ್ಕೊಳ್ಳಿ. ಈ ಹೃದಯಂತಿಕೆ ಇದೆಯಲ್ಲ, ಇದು ಇದೆಯಲ್ಲ, ಯಾರು ಆ ಥರ ಮುನ್ಸಿರ್ತದ ಅವರೇ ಚೆನ್ನಾಗಾಗೋದು. ಅಂದ್ರೆ ತಾಯಿ ಮುನ್ಸಿಟ್ರೆ ಈ ದೇಶನ ಗೆಲ್ಲಿಬೋದು, ತಾಯಿ ಮುನ್ಸಿಟ್ರೆ ಹೆಣ್ಮಕ್ಳು ಮುನ್ಸಿಟ್ರೆ ಈ ಅಸ್ಪೃಶ್ಯತೆ, ಅಲ್ಲಿ ನೋಡ್ಕ ಇಲ್ಲೋರು ಅಲ್ಲೋರು ಆ ಕಡೆ ನಿಲ್ಸ್ಕೋ, ಇವೆಲ್ಲ ಕೂಡ ಹೋಗ್ಬೇಕಾದ್ರೆ ನಿಮ್ಮ ಹೆಣ್ಮಕ್ಳು ಕಾರಣ ಅಂತ ಹೇಳ್ತಾ ಅಂತ ನಿಮ್ಮ ಮಕ್ಕಳು ಕೂಡ ಹೆಚ್ಚಿಗೆ ವಿದ್ಯಾಭ್ಯಾಸ ಕೊಡ್ಬೇಕು. ಅದು ಹೋಗ್ಬೇಕಾದ್ರೆ ಸಮಾನತೆ ಮನಸ್ಸು ಬರ್ಬೇಕು. ಕಟ್ಟುತ್ತೇವೆ, ದೇಶ ಕಟ್ಟುತ್ತೇವೆ, ಮನಸ್ಸು ಕಟ್ಟುತ್ತೇವೆ, ಒಡೆದ ಮನಸ್ಸನ್ನು ಒಂದು ಮಾಡ್ತಾ ಅರಿವು ಭಾರತವನ್ನು ಕಟ್ಟುತ್ತೇವೆ.